ಸಾಮಾಜಿಕ ಜಾಲತಾಣದಲ್ಲಿ ಸೌಜನ್ಯ ಪ್ರಕರಣದ ಜೊತೆ ಧರ್ಮಸ್ಥಳದ ವಿಚಾರವಾಗಿ ವಿಡಿಯೋ ಮಾಡಿ ಯೂಟ್ಯೂಬ್ನಲ್ಲಿ ಕಂಟೆಂಟ್ ಹರಿಬಿಟ್ಟಿದ್ದ ಸಮೀರ್ MD ಯಾರು? ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಧೂತ ಎಂಬ ಯೂಟ್ಯೂಬ್ ಚಾನೆಲ್ನಲ್ಲಿ ಸಮೀರ್ MD ಎಂಬಾತ ಸೌಜನ್ಯ ಪ್ರಕರಣದ ಬಗ್ಗೆ ವಿಡಿಯೋ ಮಾಡಿ ಹಾಕಿದ್ದ. ಆದರೆ ಈ ಸಂದರ್ಭದಲ್ಲಿ ಹಿಂದೂಗಳ ಧಾರ್ಮಿಕ ಕ್ಷೇತ್ರವನ್ನು ಟಾರ್ಗೆಟ್ ಮಾಡಿದ್ದ ಅನ್ನೋ ಆರೋಪ ಮಾಡಲಾಗಿತ್ತು. ಈ ವಿಚಾರದಲ್ಲಿ ಧರ್ಮಸ್ಥಳದ ಭಕ್ತರು ಆತನ ವಿರುದ್ಧ ಸಿಡಿದೆದ್ದಿದ್ದರು. ಆ ಬೆನ್ನಲ್ಲೇ ಆತನ ವಿರುದ್ಧ ಪ್ರಕರಣ ಕೂಡ ದಾಖಲಾಗಿ ಬಂಧನ ಯತ್ನ ನಡೆದಿತ್ತು. ಸಮೀರ್ MD ಒಬ್ಬ ಕಂಟೆಂಟ್ ಕ್ರಿಯೇಟರ್. ಇವರು ಈ ಹಿಂದೆ ಪ್ಯಾರಾನಾರ್ಮಲ್ ಅಂದರೆ ದೆವ್ವ ಭೂತಗಳ ಅನುಭವದ ಕುರಿತು ವಿಡಿಯೋಗಳನ್ನು ಮಾಡುತ್ತಿದ್ದ ಸಮೀರ್ MD ತಮ್ಮ ಯೂಟ್ಯೂಬ್ ಚಾನೆಲ್ನಲ್ಲಿ ಉತ್ತಮ ಸಬ್ಸ್ಕ್ರೈಬರ್ಸ್ ಅನ್ನ ಕೂಡ ಹೊಂದಿದ್ದರು. ಇನ್ನು ಇತ್ತೀಚೆಗೆ ಅವರು ಧೂತ ಅನ್ನೋ ಹೆಸರಿನ ಯೂಟ್ಯೂಬ್ ಚಾನೆಲ್ ಅನ್ನ ಪ್ರಾರಂಭಿಸಿ ಅನೇಕ ವಿಡಿಯೋಗಳನ್ನು ಪ್ರಕಟಿಸಿದ್ದರು. ಇಂಜಿನಿಯರಿಂಗ್ ಪದವೀಧರನಾಗಿರುವ ಸಮೀರ್ MD ಮೂಲತಃ ಬಳ್ಳಾರಿ ಜಿಲ್ಲೆಯವರು. ಸುಮಾರು 12 ವರ್ಷಗಳ ಹಿಂದೆ ನಡೆದ ಸೌಜನ್ಯ ಪ್ರಕರಣವನ್ನ ಉಲ್ಲೇಖಿಸಿ ಊರಿಗೆ ದೊಡ್ಡವರೇ ಕೊಲೆ ಮಾಡಿದ್ರ ಅನ್ನೋ ಶೀರ್ಷಿಕೆಯ ವಿಡಿಯೋವನ್ನ ಬಿಡುಗಡೆ ಮಾಡಿದರು. ವಿಡಿಯೋ ಪ್ರಕಟವಾದ ತಕ್ಷಣ ವಿಡಿಯೋ ಮಾಡಲು ಅವರು ಲಂಚ ಪಡೆದಿದ್ದಾರೆ ಅನ್ನೋ ಆರೋಪ ಹೊರಿಸಲಾಯಿತು. ಸೌಜನ್ಯ ಪರ ವಿಡಿಯೋದಲ್ಲಿ ಅವರು ಧರ್ಮಸ್ಥಳ ದೇವಾಲಯವನ್ನು ಹೆಸರಿಸಿದ್ದು, ಇದು ಧರ್ಮಸ್ಥಳದ ಭಕ್ತರನ್ನ ಕೆರಳಿಸಿತ್ತು. ಅದಾದ ಬಳಿಕ ಬಳ್ಳಾರಿಯಲ್ಲಿ ದೂರು ಕೂಡ ದಾಖಲಾಗಿ ಅವರ ಬಂಧನಕ್ಕೆ ಯತ್ನ ಕೂಡ ನಡೆದಿತ್ತು.